ಹಾಯ್ ಫ್ರೆಂಡ್ಸ್, ಚಿಂತಾಮಣಿ ಮೇಕೆ ಮತ್ತು ಕುರಿ ಮಾರ್ಕೆಟ್ಗೆ ಸ್ವಾಗತ. ಎಷ್ಟಣ್ಣ ರೇಟ? ಎಷ್ಟ? 38. ಕೊಡೋದು ಹೇಳ ರೇ ಫೈನಲ್? ಹಾಂ, 34. ನೋಡಿ ಫ್ರೆಂಡ್ಸ್, ಎರಡು ಬೆಲೆ ಅವರು 38 ಹೇಳಿದ್ರು, ಫೈನಲ್ 34 ಕೇಳ್ತಾ ಇದ್ದಾರೆ. ಎಷ್ಟಣ್ಣ ಇವು? ಏನಣ್ಣ ರೇಟ್ ಎಷ್ಟು? ರೇಟ್ ಫೈನಲ್ ಕೊಡೋದು? ಫೈನಲ್ 1,02,000ನಾ? 1,02,000ನಾ? ಎಷ್ಟು ಮರಣ ಇರೋದು? 9 8? ಹೇಳ. 65ಕ್ಕೆ.
18.5 ಆಗಿದೆ ಮಧ್ಯದು.
ಇದು 18.5. ಅದು ಆ ಕಡೆ ಅದು
ಅದಾಗಿಲ್ಲ, ಇನ್ನೂ ಅದು ಆಗಿಲ್ಲ.
ಎಷ್ಟಣ್ಣ ರೇಟ? 16.5. ಫೈನಲ್ ಕೊಡೋದು ಹೇಳಣ್ಣ ಫೈನಲ್ ಹಂಗೆ ಎಷ್ಟು ಕೊಡ್ತೀರ? 15? 16? ಎಷ್ಟು ಅದಾವಣ್ಣ ಇವು ಟೋಟಲು? ಎಷ್ಟಣ್ಣ ಇದು ಕುರಿ? 35. ಫೈನಲ್ 30. 8,000ಕ್ಕ ಕೇಳಿ ನೋಡು. ಎಷ್ಟಣ್ಣ ಲಾಸ್ಟ್ ಹೇಳಣ್ಣ ಫೈನಲ್? 8.5 ಕೊಡ್ತೀಯಾ? ಹಾಂ, 12,000ನಾ?
ರೇಟ್ ಆಗಬೇಡ.
ಎಷ್ಟಣ್ಣ ಇವು? ಎಷ್ಟು? 12,000ನಾ? ಕೊಡೋದು ಹೇಳಣ್ಣ, ಕೊಡೋದು ಹೇಳ ಲಾಸ್ಟ್. 11.5ನಾ? 5ನಾ? ಎಷ್ಟು ಮರಿ? 18,000 ಒಂದೊಂದು ಮರಿನಾ?